ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಬೆಳಗ್ಗೆನೇ ಬೇಗ ಎದ್ದು ಮಂಡಕ್ಕಿ ತಿಂಡಿ ಮಾಡಿ ಪಕೋಡ ಮಾಡಿಕೊಂಡು ಟಿಫನ್ ಎಲ್ಲ ಮುಗಿಸ್ಕೊಂಡು ಸಂಜೆ ನನ್ನ ಮಗಳು ಬರ್ತಡೇ ಇದೆ ಇವತ್ತು. ಸೊ ಹಾಗಾಗಿ ಸೆಲೆಬ್ರೇಷನ್ ಮಾಡಲಿಕ್ಕೆ ಸ್ವಲ್ಪ ಗ್ರ್ಯಾಂಡಾಗಿ ಏನಿಲ್ಲ, ಬಲೂನ್ಸ್ ಒಂದು ನಾಲ್ಕು ಕಟ್ಬಿಟ್ಟು ಅವಳು ಖುಷಿ ಪಡಿಸೋಣ ಅನ್ನೋಕ್ಕೋಸ್ಕರ ಒಂದು ನಾಲ್ಕು ಬಲೂನ್ ಕಟ್ಬಿಟ್ಟು ಡೆಕೋರೇಷನ್ ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ಸೊ ಏನಪ್ಪ ಅಂದರೆ ನನ್ನ ತಂಗಿ ಬಂದಿದ್ದಾಳೆ ಇವತ್ತು, ಅದು ನಂಗೆ ತುಂಬ ಖುಷಿ ಆಯಿತು. ನಾನು ಶಿವಮೊಗ್ಗಕ್ಕೆ ಬಂದಾಗಿಂದ ಅವಳು ನನ್ನನ್ನು ಮೀಟ್ ಮಾಡೋಕ್ಕಾಗಿರಲಿಲ್ಲ, ಅದಕ್ಕಾಗಿ ನನಗೋಸ್ಕರ ಬೆಂಗಳೂರಿಂದ ಬಂದಿದ್ಲು. ಡೆಕೋರೇಷನ್ ಮಾಡಲಿಕ್ಕೆ ಎಲ್ಲ ಹುಡ್ಕೊಂತ ಇದ್ವಿ, ಎಲ್ಲೆಲ್ಲೋ ಇಟ್ಟಿದ್ದೇವೆಲ್ಲವ. ನೋಡಿ ಯಾವ ಥರ ಎಲ್ಲ ರೆಡಿ ಮಾಡ್ಕೊತಾರೆ ಅಂತ. ನಮ್ಮ ಆಂಟಿ ಪಕೋಡ ಮಾಡಲಿಕ್ಕೆಲ್ಲ ರೆಡಿ ಮಾಡ್ಕೊತ ಇತ್ತು. ಹಾಗೆಯೇ ನಾನು ಟೆಂಪಲ್ಗೆ ಹೋಗ್ಬೇಕಾಯ್ತು, ಹಂಗಾಗಿ ನಾನು ಕೂಡ ರೆಡಿ ಆಗ್ತಾಯಿದ್ದೆ. ನನ್ನ ತಂಗಿ, ನಮ್ಮ ನಾದಿನಿ ಎಲ್ಲನೂ ಡೆಕೋರೇಷನ್ ಮಾಡೋಕೆ ಅವ್ರು ರೆಡಿ ಮಾಡ್ತಾಯಿದ್ರು. ಎಲ್ಲರನ್ನೂ ಇವ್ರನ್ನೆಲ್ಲ ತೋರಿಸ್ತಾ ತೋರಿಸ್ತಾ ನನಗೆ ಒಳಗಿಂದ ಪಕೋಡ ಸ್ಮೆಲ್ ಗಮ್ ಅಂತ ಬರ್ತಾಯಿತ್ತು. ನಮ್ಮ ಆಂಟಿ ಕಡೆ ಒಂದು ಸಲ ವಿಸಿಟ್ ಕೊಡೋಣ ಅಂತ ಬಿಟ್ಟು ಪಕೋಡ ಹತ್ರ ಬಂದರೆ ವಾವ್, ತುಂಬ ಟೇಸ್ಟಿಯಾಗಿದೆ ನಿಜವಾಗ್ಲೂ. ನೋಡಲಿಕ್ಕೆ ಹಿಂಗೆ ಆಗ್ತಾಯಿದೆ. ಒಂದು ಹಂಗೆ ತೊಗೊಂಡು ತಿಂದ್ಕೊಂಡೆ ನಾನು ಅಲ್ಲೇ. ಹಾಗೆ ನನ್ನ ತಮ್ಮ, ನಮ್ಮ ಅಪ್ಪಾಜಿ, ನಮ್ಮಮ್ಮ ಇಬ್ಬರೂ ಎಲ್ಲ ಆಚೆ ಹೋಗಿದ್ರು. ಹಂಗಾಗಿ ಅವನೇ ಹಾಲು ಕರ್ಕೊತಾ ಇದ್ದ. ಹಾಲು ಕರ್ಕೊಂಡು ಅವನು ಎದ್ದು ಬರೋ ಅಷ್ಟರೊಳಗೆ ನಾನು ಆಚೆ ಬಂದೆ. ಬರೋ ಅಷ್ಟರೊಳಗಡೆನೆ ನಮ್ಮ ಮಾಮ ಹಿಂದ್ಗಡೆನೆ ಪಕೋಡ ಎಲ್ಲ ತೊಗೊಂಬಂದು ಎಲ್ರಿಗೂ ಕೊಡ್ತಾಯಿತ್ತು. ಬಿಸಿ ಬಿಸಿ ಇರೋದಕ್ಕೆ, ರುಚಿಯಾಗಿರೋದಕ್ಕೆ ಎಲ್ಲರೂ ನನಗೆ ನನಗೆ ಅಂತ ಎಲ್ಲರೂ ಕೈಯಾಗ ತೊಗೊತಾಯಿದ್ರು. ನನಗೆಲ್ಲಿ ಖಾಲಿ ಮಾಡ್ತಾರಂತ ನಾನು ಎರಡು ಒಟ್ಟಿಗೆ ಎತ್ಕೊಂಡೆ. ನಿಜವಾಗ್ಲೂ ತುಂಬ ಟೇಸ್ಟಿಯಾಗಿ ಮಾಡಿತ್ತು. ನಾರ್ಮಲಾಗೆ ಮಾಡಿತ್ತು, ಏನೂ ಸ್ಪೆಷಲಾಗಿ ಏನೂ ಹಾಕಿರಲಿಲ್ಲ, ತುಂಬ ಚೆನ್ನಾಗಿತ್ತು. ಹಾಗೆ ಹಾಲು ತೊಗೊಂಬಂದು ಇಟ್ಟರೆ ಇಲ್ಲಿ ನಮ್ಮ ಸೊಸೆ ಮುದ್ದು ಮಾಡ್ತಿರೋ ಕೆಲಸ ನೋಡಿರಿ ಹೆಂಗೆ ಮಾಡ್ತಾವಳೆ. ಅವಳು ಮಾಡೋ ಕೆಲಸ ಒಂದೊಂದಲ್ಲ, ರೂಢಿ ಮಾಡ್ಕೊಂಬಿಟ್ಟವಳೆ ಅದು ನೊರೆನ ನೆಕ್ಕೋದು. ನಮ್ಮ ಅಪ್ಪಾಜಿ ಡೈಲಿ ಹಾಲು ಕರೆದ್ಬಿಟ್ಟಿಟ್ರೆ ಅವಳು ಹಿಂಗೆ ಮಾಡ್ತಾಳಂತೆ ಡೈಲಿ. ಅದನ್ನು ಅವ್ರ ಅಪ್ಪಾಜಿ ಹಾಲು ಕರೆದಿಟ್ರು ಅದನ್ನೇ ಮಾಡ್ತಾವಳೆ. ಮುಖಕ್ಕೆಲ್ಲ ಮೆತ್ಕೊಂಡು ಆ ಬೆಣ್ಣೆ ಕೃಷ್ಣ ಬೆಣ್ಣೆ ಮೂತಿ ಮೆತ್ಕೊಂಡಂಗೆ ಐತೆ ಅವಳ ಮುಷ್ಣಿ, ನೋಡೋಕ್ಕಾಗ್ತಾಯಿಲ್ಲ ಅಲ್ಲಿ ನೋಡಿ. ದೃಷ್ಟಿ ತೆಗೆದ್ಬಿಡಿ ಹಾಗೆ ನನ್ನ ಸೊಸೆ ಮುದ್ದುಗೊಂದು. ಹಾಗೆ ನಮ್ಮ ಆಂಟಿ ಟೀ ಜೊತೆಗೆ ಪಕೋಡ ತಗೊಂಡು ಮತ್ತೆ ಎಲ್ರಿಗೂ ಇನ್ನೊಂದು ರೌಂಡ್ ತೊಗೊಂಬಂತು. ಎಲ್ಲರೂ ತಿಂದು ಎಂಜಾಯ್ ಮಾಡಿಕೊಂಡು ಡೆಕೋರೇಷನ್ ಎಲ್ಲ ಮಾಡಿಕೊಂಡು, ನಿಜವಾಗ್ಲೂ ಹೇಳ್ಬೇಕಂದ್ರೆ ನಮ್ಮ ಆಂಟಿನ ತುಂಬ ಹೊಗ್ಳ್ಕೊಂಡು ಎಲ್ಲರೂ ತಿಂದ್ಬಿಟ್ಟು ಖುಷಿಪಟ್ಟರು. ನಾವು ಟೆಂಪಲಿಗೆ ರೆಡಿ ಆಗ್ತಾಯಿದ್ವಿ. ಸೊ ಹಾಗಾಗಿ ಟೆಂಪಲ್ಗೆ ಹೋಗೋಣ, ಮನೆ ಮುಂದೆನೇ ಗಣೇಶ ಕೂರಿಸಿದ್ದಾರೆ, ಹಾಗಾಗಿ ಗಣೇಶನಿಗೆ ಮಂಗಳಾರತಿ ಮಾಡಿಸ್ಕೊಂಬಿಟ್ಟು ಬರಬೇಕಿತ್ತು. ಪೂಜೆ ಮಾಡಿಸ್ಕೊಂಬಿಟ್ಟು ಬರೋಣ ಅಂತ ಬಿಟ್ಟು ನಾನು, ನನ್ನ ತಂಗಿ, ನನ್ನ ತಂಗಿ ಮಕ್ಕಳೆಲ್ಲ ಹೊರಟ್ವಿ. ಮನೆ ಮುಂದೆನೇ ಇರೋದು. ಸೊ ಅಲ್ಲಿ ಹೋಗ್ಬಿಟ್ಟು ಒಂದು ಸೆಲ್ಫಿ ಗಿಲ್ಫಿ ತೊಗೊಂಡು ದೇವ್ರ ನಮಸ್ಕಾರ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿಸ್ಕೊಂಡು ರಿಟರ್ನ್ ಬಂದ್ವಿ. <clears throat> ಮನೆಗೆ ಬಂದರೆ ಅಷ್ಟೊತ್ತಿಗೆ ಆಲ್ರೆಡಿ ನಮ್ಮ ನಾದಿನಿ ಎಲ್ಲನೂ ಪ್ರಿಪ್ರೇಷನ್ ಮಾಡ್ಕೊಂಡಿದ್ಲು, ಸಿಂಪಲಾಗಿ ರೆಡಿ ಮಾಡ್ಕೊಂಡಿದ್ಲು. ಅವಳಿಗೆ ಸರ್ಪ್ರೈಸ್ ಕೊಡಬೇಕು ಅಂತ ಈ ಥರ ರೆಡಿ ಮಾಡಿಬಿಟ್ಟು ಕಣ್ಮುಚ್ಚಿ ಕರ್ಕೊಂಬಂದರೆ ಅವಳೆಲ್ಲರನ್ನೂ ಕಣ್ಣು ಮಿಕ ಮಿಕ ಬಿಟ್ಕೊಂಡು ನೋಡ್ತಾ ಇದ್ದಾಳೆ. ಎಲ್ಲ ಪಿಂಕ್ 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 ಡೇ ಆಚರಿಸೋ ಥರ ಇತ್ತು. ತುಂಬ ಖುಷಿ ಆಯಿತು ನನಗೆ. ಚಿಕ್ಕದಾಗಿ ಸೆಲೆಬ್ರೇಷನ್ ಮಾಡಿದ್ರೂ ದೊಡ್ಡ ಖುಷಿನೇ ಸಿಕ್ತು. ನಾನು ಸೊಸೆ ಮುದ್ದು ಹುಡುಕ್ತಾಯಿದ್ರೆ ಅವಳು ಅಡುಗೆ ಮನೇಲಿ ನಮ್ಮ ನಾದಿನಿ ಊಟ ಮಾಡಿಸ್ತಾ ಇದ್ಲು. ಅದು ನೋಡಿ ನೋಡಿ ನಗ್ತಾ ಇತ್ತು. ಸೊ ಎಲ್ಲರೂ ಕೇಕೆಲ್ಲ ಕಟ್ ಮಾಡಿ ಎಲ್ಲ ಸೆಲೆಬ್ರೇಷನ್ ಮಾಡ್ತು. ನಿಜವಾಗ್ಲೂ ತುಂಬ ಖುಷಿ ಆಯಿತು ನನಗೆ ಇವತ್ತಿನ ದಿನ. ಬಟ್ ಕೆಲವೊಬ್ಬರು ಮಿಸ್ ಮಾಡ್ಕೊತೀನಿ, ಪರವಾಗಿಲ್ಲ. ಬಟ್ ಇರೋ ಜೊತೆನೇ ಖುಷಿಯಾಗಿರ್ಬೇಕಲ್ವ? ಸೊ ಹಾಗಾಗಿ ಎಲ್ಲ ಜೊತೆ ನನ್ನ ಮಗಳ ಜೊತೆ ಕೇಕೆಲ್ಲ ಕಟ್ ಮಾಡಿ, ಸೊ ಕೇಕ್ ಕಟ್ ಮಾಡಿದ್ದಾಯಿತು. ನನ್ನ ಮಗಳಿಗೆ ಬೆಂಕಿ ಅಂದರೆ ತುಂಬ ಭಯ. ಸೊ ಹಾಗಾಗಿ ತುಂಬ ಭಯ ಪಟ್ಕೊತಾಳೆ. ಅವಳು ಹಿಂದೆ ಹಿಂದೆನೇ ಸರಗ್ತಾ ಇದ್ಲು. ನನ್ನ ಎಲ್ಲರೂ ಸೇರಿ ಕೇಕ್ ಕಟ್ ಮಾಡಿ ಫೋಟೋಶೂಟ್ ಮಾಡ್ಕೊಂಡ್ವಿ. ನನ್ನ ತಂಗಿ, ತಂಗಿ ಗಂಡ, ಮಕ್ಕಳು, ನಮ್ಮ ಆಂಟಿ, ನಮ್ಮ ಅಪ್ಪಾಜಿ ಎಲ್ಲರೂ ಇದ್ದರು. ಎಲ್ಲರ ಜೊತೆನೂ ಫೋಟೋಶೂಟ್ ಮಾಡ್ಕೊಂಡು ಕೇಕ್ ಕಟ್ಟಿಂಗ್ ಎಲ್ಲ ಮುಗಿಸ್ಕೊಂಡು ಎಲ್ಲರೂ ಬಂದಿದ್ದು ತುಂಬಾ ಖುಷಿ ಆಯಿತು. ಆದರೆ ಇನ್ನೊಂದು 10 ನಿಮಿಷದಲ್ಲಿ ಅವ್ರು ಹೊರಡ್ತಾರೆ ಅನ್ನೋ ಫೀಲ್ ತುಂಬಾ ಇತ್ತು. ಎಲ್ಲ ಮುಗಿಸ್ಕೊಂಡು ಬೇಗ ಬೇಗನೆ ಊಟ ಮಾಡೋಣ ಅಂತ ಕೂತ್ಕೊಂಡ್ವಿ. ಎಲ್ಲರ ಜೊತೆನೂ ಕೂತು ಊಟ ಮಾಡೋದಂದ್ರೆ ನಂಗೆ ತುಂಬಾ ಇಷ್ಟ. ಸೊ ಹಾಗಾಗಿ ನಮ್ಮ ತಂಗಿ ಬೇರೆ ನಂಗೆ ಊಟ ಬೇಡ ಅಂತ ತುಂಬ ಯಾಕೋ ಬೇಜಾರು ಮಾಡ್ಕೊಂಡಿದ್ಲು. ಹೋಗ್ಬೇಕಲ್ಲ ಅನ್ನೋ ಬೇಜಾರಕ್ಕೋ ಏನೋ ಗೊತ್ತಿಲ್ಲ. ನಾನೇ ಸರಿ ಊಟ ಮಾಡಿಸ್ತೀನಿ ಬಾ ಅಂತೇಳ್ಬಿಟ್ಟು ಕರೆದ್ಬಿಟ್ಟು ನಾನೇ ಊಟ ಮಾಡಿಸ್ಬಿಟ್ಟು, ನನ್ನ ಮಗಳು ಸೆಂಟ್ರಲ್ಲೇ ಕುಣಿತಾ ಇದ್ಲು, ಅತ್ಲಾಗ ಇತ್ಲಾಗ ಇದು ಮಾಡಿಕೊಂಡು. ಎಲ್ರೂ ಖುಷಿ ಖುಷಿಯಾಗಿ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಒಂದು ಹಾಫ್ ಆನ್ ಅವರು ಟೈಮ್ ಸ್ಪೆಂಡ್ ಮಾಡಿದ್ವಿ. ನಮ್ಮ ಆಂಟಿ ಊಟಕ್ಕಿಂತ ಊಟ ಎಲ್ಲರದು ಊಟ ಆದಮೇಲೆ ಪಕೋಡ ತೊಗೊಂಬಂತು. ಎಲ್ಲರೂ ಕಿಂಡಲ್ ಮಾಡ್ಕೊಂಡು ನಗಾಡಿದ್ದಾಯಿತು ನಮ್ಮ ಆಂಟಿ ನೋಡಿ. ಅದ್ರಾಗೂ ನಾನು ಎಂಜಲ್ಗೆ ಹೇಗೆ ಒಂದು ಪಕೋಡ ಎತ್ಕೊಂಡೆ ಅಂತ ಹೇಳ್ಬಿಟ್ಟು ನನ್ನ ತಂಗಿ ನನಗೆ ಬೈತಾ ಇದ್ದಿದ್ದು. ಎಲ್ರದ್ದು ಊಟ ಮಾಡಿ ಮುಗಿಸಿದ್ದಾಯಿತು. ಮುಗಿಸಿದ ತಕ್ಷಣವೇ ಹೊರಟ್ವಿ ನಾವು, ಅವಳನ್ನ ಕಳಿಸ್ಬಿಟ್ಟು ಬರೋಣ ಅಂತೇಳ್ಬಿಟ್ಟು. ಹಾಗೆ ಆಚೆನೇ ಗಣಪತಿ ಇಟ್ಟಿದ್ರಲ್ವ, ಅಲ್ಲೊಂದು ಸಲ ವಿಸಿಟ್ ಕೊಟ್ಬಿಟ್ಟು ಪ್ರಸಾದ ತೊಗೊಂಡು ಹೊರಟ್ರು. ಹೊರಟ್ಮೇಲೆ ಅವ್ರನ್ನ ಕಳಿಸ್ಬಿಟ್ಟು ನಾವು ಮನೆಗೆ ರಿಟರ್ನ್ ಆದ್ವಿ. ಆದರೂ ತುಂಬ ಬೇಜಾರಾಯಿತು. ಇವತ್ತಿನ ದಿನ ಹೀಗಿತ್ತು, ಪರವಾಗಿಲ್ಲ. ಸಿಂಪಲಾಗಿ ಮಾಡಿದ್ವಿ ಬರ್ತಡೇನ, ಗ್ರ್ಯಾಂಡಾಗಿ ಮಾಡೋಕ್ಕಾಗಲಿಲ್ಲ. ಅವ್ರನ್ನೆಲ್ಲ ಕಳಿಸ್ಬಿಟ್ಟು ಮನೆಗೆ ಬಂದ್ವಿ. ಇವತ್ತಿನ ದಿನ ನಂದು ಹೀಗಿತ್ತು. ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ ಇಷ್ಟೊತ್ತು ವೀಡಿಯೋ ನೋಡೋದಕ್ಕೆ ಧನ್ಯವಾದಗಳು. ನನ್ನ ಯೂಟ್ಯೂಬ್ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Thank you so much.